ನಾಗರಮುಡುವು ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿ ಚರಂಡಿ ನಿರ್ಮಿಸಲು ಒತ್ತಾಯ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಕೊಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಾಗರಮುಡವು ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿ ಸೂಕ್ತವಾದ ಚರಂಡಿ ಇಲ್ಲದೆ ಕಾಲೋನಿ ನಿವಾಸಿಗಳು ಹಲವಾರು ಸಮಸ್ಯೆಗಳನ್ನ ಎದುರಿಸುವಂತಿದ್ದು, ಚರಂಡಿ ವಿಷಯಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ತಾಲೂಕು ಪಂಚಾಯಿತಿಯ ಇಒ ಮತ್ತು ತಹಸೀಲ್ದಾರರಿಗೆ ಮನವಿ ಮಾಡಿದರೂ ಸಹ ಸಮಸ್ಯೆ ಬಗೆಹರಿದಿಲ್ಲ. ಇದು ಹೀಗೆ ಮುಂದುವರೆದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ಅಂಬೇಡ್ಕರ್ ಕಾಲೋನಿ ನಿವಾಸಿಗಳು ನಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯಿಸಿದ್ದಾರೆ. Veeranna Hadapad, N K S T V four news, Lakshmeshwar.
ಮೂರು ಚರಂಡಿ ಗಟರದ್ದು ಈಗ ಎರಡು ವರ್ಷದಿಂದ ಇದು ನೀರು ನೀರು ನಿಂತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಇದು ಚರಂಡಿ ದಾರಿ ಐತ್ರಿ, ಆದ್ರೆ ಅಲ್ಲಿ ಅಡ್ಡ ಕಟ್ ಹಾಕಿ ಅದು ಮುಂದಕ್ಕೆ ನೀರು ಹೋಗಕ್ಕೆ ದಾರಿ ಕೊಡ್ದಂಗೆ ನಮ್ಗೆ ಇಲ್ಲಿ ಕೆಲವೊಂದು ಜನ ಅದನ್ನು ಕಟ್ ಹಾಕ್ಯಾರ್ರಿ ಅಲ್ಲಿ.
ಹ್ಞೂ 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 ಹೌದು.
ಅದನ್ನು ನಾವು ಡಿ ಸಿಗೆ ತಿಳಿಸೇವ್ರಿ, ತಹಸೀಲ್ದಾರ್ ತಿಳಿಸೇವ್ರಿ, ಕಾರ್ಯನಿರ್ವಾಹಕ ಇಂಜಿನಿಯರ್ ಬಂದಾರ್ರಿ, ಎಲ್ಲರೂ ಬಂದು ನೋಡ್ಯಾರ್ರಿ.
ಹೌದು. ಹೌದು. ಹೌದು.
ಆದ್ರೆ ಇಲ್ಲಿವರೆಗೆ ಅದು ಬಗೆಹರಿದಲ್ರಿ.
ಹಾಂ ಹಾಂ
ಈಗ ನಮ್ಮ ತಾಲೂಕಿನ ಎಮ್ ಎಲ್ ಎರು ಲಮಾಣಿಯವರು, ಚಂದ್ರು ಲಮಾಣಿಯವರು ಅವರಂತೂ ಇಲ್ಲಿ ಒಟ್ಟು ವಿಸಿಟ್ನು ಕೊಟ್ಟಿಲ್ರಿ.
ಹಾಂ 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 ಹೌದಾ?
ಎಲ್ಲರಿಗೆ ತಿಳಿಸಿದ್ರು, ಯಾರು ಇದನ್ನು ಬಗೆಹರ್ಸೋಕ್ಕಾಗಿಲ್ರಿ.
ಹ್ಞೂ
ದಯವಿಟ್ಟು ಇದ್ರ ಮ್ಯಾಗ ಒಂದಿಟ್ಟು ಕಣ್ಣಿ ತೋರಿ.
ಹಾಂ ಹಾಂ
ನಮ್ಗೆ ಇದರಿಂದ ಈಗ ನಮ್ಗೆ ರೋಗ ಬರಾಕತ್ತೈತ್ರಿ. ಅದನ್ನು
ಒಂದು ಬಾರಿ ಆದರೂ ಬಂದಿಲ್ಲ ನಿಮ್ಮ ಶಾಸಕರು?
ಬಂದಿಲ್ರಿ, ಬಂದಿಲ್ರಿ, ಇಲ್ಲೇ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಇದನ್ನು ಇದರಿಂದ ನಮ್ಗೆ ರೋಗಾಣುಗಳು ಉತ್ಪತ್ತಿ ಆಕತ್ತೇವ್ರಿ. ಇದನ್ನು ನಮ್ಗೆ ಬಗೆಹರಿಸ್ಕೊಡ್ಬೇಕಾಗಿ ನಾವು ಕೇಳ್ಕೊಳ್ತೇವೆ.
ಓಟ್ ಹಾಕೋ ಟೈಮಿಗೆ ಬಂದಿದ್ರಾ ಶಾಸಕರು?
ಹಾಂ, ಬಂದ್ರಿ ಬಂದಾರ್ರಿ.
ಬಂದಿದ್ರಿ, ಓಟ್ ಹಾಕೋ ಟೈಮ್ದಾಗ ಬಂದಾರ.
ಹಾಂ,
ಮೊದ್ಲು ಇಲ್ಲಿ ಒಟ್ಟು ದವಾಖಾನಿದ ಮಾಡ್ದಂಗೆ ಮಾಡಿ ಜನರ ಮಳ್ಳು ಮಾಡಿ ಮತ್ತು ಫೋಟೋನ ಹಾಕ್ಸ್ಕೊಂಡಾರ್ರಿ.
ಚಲೋ.
ಹೌದು, ಓಟ್ ನಾವು ಫ್ರೀ ನೋಡ್ತೇವೆ ಅಂತೇಳಿ ಓಟ್ ಹಾಕ್ಸಿ ಅಂದ್ರೆ
ಫೋಟೋ ಹಾಕ್ಸ್ಕೊಂಡ್ ಎಲ್ಲ ಮಾಡಿ ಈಗ
ಹ್ಞೂ ಹಾಂ
ನಾವು ಶಿರಹಟ್ಟಿ ತಾಲೂಕು ನಾಗಮಡು ಗ್ರಾಮದ ಸಹದೇವಪ್ಪ ಗುಡ್ಡಪ್ಪ ಹರಿಜನ, ಸಾಕಿನ್ ನಾಗರಮುಡುವು,
ಹ್ಞೂ ರೀ. ಹ್ಞೂ ರೀ.
ಮಾಜಿ ಸದಸ್ಯರನ.
ಮಾಜಿ ಸದಸ್ಯರು ಮತ್ತು ಕೋಮ ಕೋಗನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ನಾಗಮಡು ಗ್ರಾಮದ ಪಂಚಾಯತಿ ಪಿ ಡಿ ಅವರು, ಕಾರ್ಯದರ್ಶಿಯರು ಮತ್ತು ತಾಲೂಕಾ ಪಂಚಾಯತಿ ಯುವರು, ತಹಸೀಲ್ದಾರು ಎಲ್ಲರಿಗೆ ಮನವಿ ಕೊಟ್ವಿ, ಡಿ ಸಿ ಮಟ್ಟ ಮನವಿ ಕೊಟ್ವಿ.
ಹ್ಞೂ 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 ಹ್ಞೂ
ಯಾರು ಬಂದ್ರೂ ಇದನ್ನು ಬಗೆಹರ್ಸೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿವರೆಗೆ ಸೊಳ್ಳೆ ನಮ್ಮ ಪೂರ ನಮ್ಮ ಎಸ್ ಸಿ ಕಾಲ ಅಂಬೇಡ್ಕರ್ ಓಣಿಯಲ್ಲಿ ಎಸ್ ಸಿ
ಒಂದು ವರ್ಷ
ಹ್ಞೂ
ಕಾಲನ್ಯಾಗ ಈ ಎರಡು ವರ್ಷ ಆತು. ಈಗ ಎರಡು ವರ್ಷದಿಂದ ನಿಂತ್ರೂ ಯಾರು ಬಂದು ಒಬ್ಬರು ಕೇರ್ ಮಾಡವಲ್ರು.
ಹ್ಞೂ ಹ್ಞೂ.
ಏನ್ರಿ ಅದು ಚರಂಡಿ?
ಚರಂಡಿ.
ಬರೀ ಚರಂಡಿ ಚರಂಡಿ ನೋಡ್ರಿ, ಇದನ್ನ ಆಕಾರನ ಯಾವ ರೀತಿ ಐತಿ ಪೂರ ಎಲ್ಲ ತಹಸೀಲ್ದಾರ್ ಸತಿ ಬಂದು ನೋಡಿ ಹೋಗ್ಯಾರ.
ಹ್ಞೂ ಹ್ಞೂ.
ಇದು ಎಂದು. ಎಲ್ಲಿ ಆ ಮನೆಯವ್ರು ಅವ್ರ ಮಾತು ಕೇಳ್ಕೊಂಡು ಅವರು.